ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ನಿಮ್ಮ ಹತ್ರ ಒಂದು ವಿಚಾರನ ಹಂಚ್ಕೊಳ್ಬೇಕು ಅಂತೇಳಿ ಈ ವಿಡಿಯೋನ ಮಾಡಿರುವಂಥದ್ದು. ಸಾಮಾನ್ಯ ಯಾವುದೇ ಮೂಢನಂಬಿಕೆಗಳು ಒಳ್ಳೆಯದಲ್ಲ. ನಂಬಿಕೆಗಳಿರಬೇಕು, ಆದರೆ ಮೂಢನಂಬಿಕೆಗಳಿರಬಾರ್ದು. ಉದಾಹರಣೆಗೆ ಇವಾಗ ನಾನು ನನ್ನ ಕತ್ತಲ್ಲಿ ಹಾಕಿರುವಂಥ ಈ ಹಳದಿ ದಾರ, ಇದು ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಇರುವಂಥ ಅಟ್ಯಾಚ್ಮೆಂಟು. ಅಂದರೆ ನನಗೆ ಹುಷಾರಿಲ್ಲದೆ ಇದ್ದಾಗ, ಈಗ ಒಂದು ವಾರದಿಂದ ಹುಷಾರಿಲ್ಲದೆ ಇದ್ದಾಗ ಮನೆಯವರು ನನಗಿದನ್ನು ಹಾಕ್ಸಿರುವಂಥದ್ದು. ಸೊ ಇದ್ರ ಹಿನ್ನೆಲೆ ಏನು, ಅವ್ರ ನಂಬಿಕೆ ಭಕ್ತಿಗಳು ಇದರಲ್ಲಿ ವ್ಯಕ್ತ ಆಗಿರುವಂಥದ್ದು. ನನಗೆ ಮೂಢನಂಬಿಕೆಗಳಲ್ಲಿ ಖಂಡಿತ ಯಾವುದೇ ರೀತಿ ನಂಬಿಕೆಗಳಾಗಲಿ ಆಸಕ್ತಿ ಆಗಲಿ ನನಗಿಲ್ಲ. ಬಟ್ ಫ್ಯಾಮಿಲಿಯವ್ರಿಗೆ ಇದು ನಂಬಿಕೆ ಇದೆ ಅಂದಾಗ ನಾವು ಅದನ್ನು ಗೌರವಿಸುವಂಥದ್ದು ನನ್ನ ಧರ್ಮ ಅಂತೇಳಿ. ಮುಖ್ಯವಾಗಿ ನಾನು ಇಲ್ಲಿ ಹೇಳಬೇಕು ಅಂತ ಬಯಸ್ತಿರೋದೇನೆಂದರೆ, ಸುಮಾರು ಒಂದು 25 ವರ್ಷಗಳ ಹಿಂದೆ ನಾನು ತರಬೇತಿಗಳನ್ನ ಬೇರೆ ಬೇರೆ ಹಂತದಲ್ಲಿ ಸರ್ಕಾರದಿಂದ ಆಯ್ಕೆಯಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ನಾನು ತರಬೇತಿ ತಗೊಳ್ಳುವಂಥ ಒಂದು ಸುಸಂದರ್ಭ ನನಗೆ ಸಿಕ್ತಂಥದ್ದು. ಆ ಸಂದರ್ಭದಲ್ಲಿ ನನಗೆ ಸಿಕ್ಕಂಥ ನನ್ನ ಹಿರಿಯ ಸಂಪನ್ಮೂಲ ವ್ಯಕ್ತಿಗಳು ಒಂದು ನಿದರ್ಶನನ ನನಗೆ ಕೊಟ್ಟಂಥದ್ದು. ಯಾವುದೇ ಒಬ್ಬ ವ್ಯಕ್ತಿ ತುಂಬ ಕುಸ್ತೋಗ್ಬಿಟ್ಟಿರ್ತಾನೆ, ಕುಸ್ತೋಗಿ ಅವನು ಫೈನಲ್ ಸ್ಟೇಜಲ್ಲಿ ಇರುವಂಥ ವ್ಯಕ್ತಿ, ಅವರು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಇರುವಂಥ ವ್ಯಕ್ತಿ, ಯಾವುದೇ ಡಾಕ್ಟ್ರುಗಳಿಗೆ ತೋರಿಸಿ ಏನೂ ಪ್ರಯೋಜನಗಳಾಗಿಲ್ಲ ಅಂದಾಗ ಕುಟುಂಬದವ್ರ ಮೊರೆ ಹೋಗುವಂಥದ್ದು ದೈವ ಭಕ್ತಿಗೆ, ಪುರೋಹಿತರು ಏನು ನಮ್ಮ ಹಳ್ಳಿಯಲ್ಲಿರುವಂಥ ಮಂತ್ರವಾದಿಗಳು ಇವ್ರ ಹತ್ರ ಹೋಗುವಂಥದ್ದು. ಸಾಮಾನ್ಯ ಅಲ್ಲಿ ಹೋದಾಗ ಮಂತ್ರವಾದಿಗಳ ಹತ್ರ ಅವರು ಅವ್ರ ಕಡೆಯಿಂದ ಒಂದು ಅಂತ್ರನ ಅಥವಾ ತಾಯ್ತನ ಕಟ್ಟಿಸ್ಕೊಳ್ಳುವಂಥದ್ದು. ಕಟ್ಟಿ ಯಾರು ರೋಗಿಯಾಗಿರ್ತಾರೆ ಅವ್ರಿಗೆ ಕಟ್ಟಿಸಿದ ತಕ್ಷಣ ಫ್ಯಾಮಿಲಿ ಮೆಂಬರ್ಸು ಆಟೋಮೆಟಿಕ್ಕು ಪೇಸೆಂಟ್ ಆದಂಥ ವ್ಯಕ್ತಿ ಆ ಕ್ಷಣದಿಂದ ಸ್ವಲ್ಪನೇ ಸ್ವಲ್ಪನೇ ಚೇತರಿಸ್ಕೊಳ್ಳೋದಕ್ಕೆ ಶುರುವಾಗುವಂಥದ್ದು. ಶುರುವಾದಾಗ ಇಲ್ಲಿ ಆ ಪೇಸೆಂಟ್ ನಂಬುವಂಥದ್ದು ದೈವದ ಅವ್ರು ಕಟ್ಟಿರುವಂಥ ಹಳದಿ ದಾರ ಅಥವಾ ತಾಯ್ತನ ಆ ರೋಗಿ ನಂಬುವಂಥದ್ದು. ಅದನ್ನು ನಾವು ಪ್ರಶ್ನೆ ಮಾಡಿದಾಗ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಿಂದ ಬಂದಂಥ ಉತ್ತರ ಏನಪ್ಪ ಅಂದರೆ, ಒಬ್ಬ ಡಾಕ್ಟ್ರಾಗಿ MBBS MS ಮಾಡಿರುವಂಥ ಒಬ್ಬ ಡಾಕ್ಟ್ರಿಗೆ ಒಬ್ಬ ರೋಗಿಗೆ ಬೇಕಾದಂಥ ಮನಸ್ಥೈರ್ಯನ ತುಂಬೋದಕ್ಕೆ ಆಗದೇ ಇದ್ದಾಗ ಈ ಥರ ಮೂಢನಂಬಿಕೆಗಳಿಂದ 10 ರೂಪಾಯಿ 20 ರೂಪಾಯಿನ ಕೊಟ್ಟು ಕಟ್ಟಿಸುವಂಥ ದಾರ ಅಥವಾ ತಾಯ್ತಗಳಿಂದ ಆ ರೋಗಿಗೆ ಆತ್ಮಸ್ಥೈರ್ಯ ಮೂಡುತ್ತೆ ಅಂದಾಗ ನಮಗೆ ಸಾವಿರಾರು ರೂಪಾಯಿ ತೆತ್ತಿ ಹುಷಾರಾಗದೇ ಇರುವಂಥ ವೈದ್ಯಕೀಯ ವೃತ್ತಿ ಮುಖ್ಯ ಆಗುತ್ತೋ, ಅಥವಾ 10 ರೂಪಾಯಿ 20 ರೂಪಾಯಿ 50 ರೂಪಾಯಿ ಖರ್ಚು ಮಾಡಿ ಕಟ್ಟಿಸಿರುವಂಥ ತಾಯ್ತದ ಆಧಾರದ ಮೇಲೆ ರಿಕವರಿ ಆಗ್ತಿರುವಂಥ ಅಥವಾ ಚೇತರಿಸ್ಕೊಳ್ತಿರುವಂತಹ ವ್ಯಕ್ತಿನ ನಾವು ಇಲ್ಲಿ ಅಥವಾ ಸಂದರ್ಭನ ನಂಬುವಂಥದ್ದು ಅಂತ ಎರಡೂ ತುಲನೆ ಮಾಡಿ ನಾವು ನೋಡಿದಾಗ, ಆ 20 ರೂಪಾಯಿ ಕಟ್ಟಿರುವಂಥ ತಾಯ್ತನ ನಾವು ಯಾಕೆ ಕಟ್ಟಿಸಬಾರ್ದು ಅನ್ನುವಂಥದ್ದು ನಮ್ಮ ಸಂಪನ್ಮೂಲ ವ್ಯಕ್ತಿದು ವಾದ ಆಗಿತ್ತು. ನಿಜಕ್ಕೂ ಇದು ನನಗೆ ಸೂಕ್ತ ಅಂತ ಅನಿಸುತ್ತೆ. ಒಬ್ಬ ವ್ಯಕ್ತಿಗೆ ತನ್ನ ತಾನೇ ದೈವದ ಮೇಲಿರುವಂಥ ಭಕ್ತಿಯಿಂದ ಆ ಮಂತ್ರವಾದಿ ಮಾಡ್ತಿರುವಂಥದ್ದು ಯಾವುದೇ ರೀತಿ ಇದಿರ್ಬೋದು, ಆದರೆ ಹಿನ್ನೆಲೆ ಏನೇ ಇರ್ಬೋದು, ಆದರೆ ರೋಗಿಗಳಿಗೆ ಕಟ್ಟಿಸುವಂಥ ಏನು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಆ ವ್ಯಕ್ತಿಗೆ ಆತ್ಮಸ್ಥೈರ್ಯನ ತುಂಬೋದಕ್ಕೆ ಆ ಕ್ಷಣದಿಂದ ಪ್ರೇರೇಪಿಸುತ್ತೆ. ಓ, ನಾನು ತಾಯ್ತ ಕಟ್ಟಿದ್ದೀನಿ, ನಾನು ತಾಯ್ತ ಕಟ್ಟಿದ್ದೀನಿ ಅಂತೇಳಿ ತನಗೆ ತಾನೇ ಸೆಲ್ಫಾಗಿ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಈ ತಾಯ್ತ ಅವಕಾಶನ ಮಾಡುವಂಥದ್ದು. ಸೊ ಇದನ್ನು ನಾನು ಇವತ್ತು ನಿಮ್ಮ ಹತ್ರ ಹಂಚ್ಕೊಬೇಕು ಅಂತೇಳಿ ಈ ವಿಡಿಯೋ ಮಾಡಿದ್ದು. ಧನ್ಯವಾದಗಳು.